ಕಾರವಾರ ನಗರದ ಎಸ್ಪಿ ಕಚೇರಿಗೆ ಭೇಟಿ ನೀಡಿದ ರಾಜ್ಯ ಗೃಹ ಸಚಿವ ಡಾ.ಪರಮೇಶ್ವರ್ ಅವರಿಗೆ ಉಡುಗೊರೆಯಾಗಿ ನೀಡಲಾರದ ಅವರದ್ದೇ ಪೇಂಟಿಂಗ್ ಚಿತ್ರ ನೋಡಿ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಾರ್ಯಾಲಯದಲ್ಲಿ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರಿಗೆ ಉಡುಗೊರೆಯಾಗಿ ನೀಡಲು ಅವರವರ ಭಾವಚಿತ್ರವನ್ನು ಚಿತ್ರಿಸಿ ನೀಡಲಾಯಿತು. ಪರಮೇಶ್ವರ್ ಹಾಗೂ ಉಳಿದ ಅತಿಥಿಗಳು ಕಲಾವಿದನ ಚಿತ್ರಕ್ಕೆ ಮನಸೋತರು, ಮೆಚ್ಚುಗೆಯನ್ನ ಸೂಚಿಸಿದರು. ಉತ್ತರ ಕನ್ನಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸತೀಶ್ ಕೂಗ್ರೆ ಇವುಗಳನ್ನು ಚಿತ್ರಿಸಿದರು. ಪರಮೇಶ್ವರ್ ಅವರ ಚಿತ್ರವಲ್ಲದೆ ಕಾರವಾರ ಶಾಸಕ ಸತೀಶ್ ಸೈಲ್, ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್, ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್ ಒಳಗೊಂಡು ಒಟ್ಟು 14 ಜನರ ಭಾವಚಿತ್ರಗಳು ಇವರ ಕೈಯಲ್ಲಿ ಅರಳಿವೆ. ಸತೀಶ್ 2009ರಲ್ಲಿ ಇಲಾಖೆಗೆ ಸೇರಿದ್ದು, ಇವರ ತಂದೆ ಕಲಾವಿದರಾಗಿದ್ದರು. ಅವರು ಬಿಡಿಸುವ ಚಿತ್ರಗಳನ್ನು ಗಮನಿಸಿ ಕಲಿತು ಹಲವಾರು ಚಿತ್ರಗಳನ್ನು ಬಿಡಿಸಿದ್ದಾರೆ. ಇವರಲ್ಲಿನ ಕಲಾವಿದನ ಗುರುತಿಸಿದ ಎಸ್ಪಿ ನಾರಾಯಣ್ ಗೃಹ ಸಚಿವರ ಕಾರ್ಯಕ್ರಮಕ್ಕೆ ಅವರ ಹಾಗೂ ಅತಿಥಿಗಳ ಭಾವಚಿತ್ರ ಬಿಡಿಸುವಂತೆ ಹೇಳಿದ್ದು, ಅದರಂತೆ ಅತ್ಯಂತ ಅಂದವಾಗಿ ಚಿತ್ರವನ್ನು ಬಿಡಿಸಿ ಸತೀಶ್ ಸೈ ಎನಿಸಿಕೊಂಡಿದ್ದಾರೆ.
ಆರ್ಟನ್ನು ಮಾಡಿದ್ದಾರೆ. MLA sir ಮತ್ತು MP sir ಮತ್ತು ನಮ್ಮ ಪರಮೇಶ್ವರ್ ಸರ್ ಎಲ್ಲ ಆರ್ಟನ್ನು ಮಾಡಿದ್ದಾರೆ. ನಮ್ಮ SP ಸಾಹೇಬರ ಆರ್ಟಿಸ್ಟ್ ಮತ್ತು ಅವರ ಹೆಲ್ಪಿಂದ ತುಂಬ ನಮ್ಮ ಯೂನಿಟ್ ಆಫೀಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ.
ಎಷ್ಟು ವರ್ಷದಿಂದ ಈ ಆರ್ಟ್?
ಇದು ನಮ್ಮ ತಂದೆಯವರು ಅವರೇ ಬಂದಿರ್ತಾರೆ. ನಾನೊಂದು 20 ವರ್ಷದಿಂದ ವರ್ಕ್ ಮಾಡ್ತೀನಿ.
Canara Plus News, Karwar.